ಹಾಯ್ ಎವ್ರಿವನ್, ಇಡೀ ರಾಜ್ಯದಂತ ನಾಯಿ ಕಚ್ಚುವ ಸಂಖ್ಯೆ ಕ- ಕಡಿತ ಆಗುತ್ತೆ. ನಾಯಿ ಕಡಿತದಿಂದ ಹೆಚ್ಚು ಜನ ಸಾವನ್ನಪ್ಪೋದು, ಆ, ರೋಗ ಬರೋದು, ಸಾಕಷ್ಟು ಜನಕ್ಕೆ ಆ, ಗಾಯ ಆಗೋದು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇದೆ. ಬರೋಬ್ಬರಿ ಪ್ರತಿ ವರ್ಷ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಮಂದಿಗೆ ನಾಯಿ ಕಡಿತದ ಕಡಿತ ಆಗುತ್ತೆ ಅಂತ ಹೇಳಿ ರಿಪೋರ್ಟ್ ಕೂಡ ಬಂದಿದೆ. ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿ ಹೆಸರಲ್ಲಿ ಕೋಟಿ ಕೋಟಿ ಖರ್ಚು ಕ್ರಮ ಕೂಡ ಮಾಡ್ತಾರೆ. ಆ ಸಂತಾರಣ ಮಾಡ್ತೀವಿ ಅಂತ ಹೇಳಿ ಒಂಬತ್ತು ಕೋಟಿ, ಲೇಬೆ ಸಸ್ಯಕ್ಕೆ ಹಾಕ್ತೀವಿ ಅಂತ ಹೇಳಿ ಐದು ಕೋಟಿ, ಈ ರೀತಿ ಆ, ವೆಚ್ಚ ಕೂಡ ಮಾಡ್ತಾರೆ. ಅದೇ ರೀತಿ ಅದೇ ಅದೇ ರೀತಿ ಯಾವುದೇ ರೀತಿ ನಿಯಂತ್ರಣ ಕೂಡ ತರ್ತಾ ಇಲ್ಲ ಅಂತ ಹೇಳಿ ಪೇಪರ್ನಲ್ಲಿ ಕೂಡ ರಿಪೋರ್ಟ್ ಕೂಡ ಬಂದಿದೆ. ಆ ಗಾಯ ಆದ್ರೆ ನಿಮಗೆ ಎರಡ್ ಸಾವಿರ, ಸತ್ರೆ ಒಂದ್ ಲಕ್ಷ ಪರಿಹಾರ ಕೊಡ್ತಾರಂತೆ. ಆ ನಾಯಿಯಿಂದ ಕಡಿತದಿಂದ ಚಿಕ್ಕ ಮಕ್ಕಳ ಸತ್ರ ಐವತ್ತು ಸಾವಿರ ಪರಿಹಾರ ಕೊಡ್ತಾರಂತೆ. ಪ್ರತಿ ಗಾಯಕ್ಕೆ ತಲಾ ಎರಡ್ ಸಾವಿರ, ದೊಡ್ಡದಾಗಿ ಗಾಯ ಇದ್ರೆ ಮೂರ್ ಸಾವಿರ, ಗಾಯದ ಸಂಖ್ಯೆ ಹೆಚ್ಚಾಗಿದ್ರೆ ಹತ್ತು ಸಾವಿರ ಕೊಡಬೇಕು ಅಂತ ರೂಲ್ಸ್ ಕೂಡ ಇದೆ. ಬಟ್ ಇಲ್ಲಿ ಏನ್ ಮಾಡ್ತಿದಾರೆ ಅಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ ಅಂತ ಹೇಳಿ ಆಹಾರ ವಿತರಣೆ ನಾಯಿಗಳಿಗೆ, ನಿಮಗೆ ಗೊತ್ತಿರೋ ಬೆಂಗಳೂರಲ್ಲಿ ಎಲ್ಲ ಕಡೆ ವೈರಲ್ ಆಗಿತ್ತು, ಚಿಕನ್ ರೈಸ್ ಕೊಡ್ತೀವಿ, ಅದು ಕೊಡ್ತೀವಿ ಅಂತ. ಅದು ವಿರೋಧ ಆದ್ರೂ ಕೂಡ ಅದನ್ನು ಶುರು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಆ, ಪರಿಹಾರ ಯಾಕೆ ಕೊಟ್ಟಿಲ್ಲ, ಯಾವ ಯಾವ ರೀತಿ ರಕ್ಷಣೆ ಯಾಕೆ ಮಾಡ್ತಿಲ್ಲ ಅಂತ ಜನ ಕೇಳ್ತಾ ಇದ್ದಾರೆ. ಬರೋಬ್ಬರಿ ನಲವತ್ತು ಸಾವಿರಕ್ಕೂ ಹೆಚ್ಚು ಜನಕ್ಕೆ ನಾಯಿ ಕಡ್ತಾ ಇದ್ರು ಕೂಡ ಕೊಟ್ಟಿರೋದು ಇಪ್ಪತ್ತು ಮಂದಿಗೆ ಮಾತ್ರ ಪರಿಹಾರ ಅಂತ ಹೇಳಿ ಆ ವ- ಮಾಹಿತಿ ಕೂಡ ಬರ್ತಾ ಇದ್ದಾರೆ. ಒಟ್ಟಾರೆ ನಾಯಿ ಕಡಿತದಿಂದ ತೊಂದರೆ ಆಗೋದು ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದರ ಬಗ್ಗೆ ಆ, ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. Thank you for watching till end. Thank you.